ಮದ್ದೂರು ತಾಲೂಕು ಕ್ಯಾತಘಟ್ಟ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಮೂರನೇ ಸಾಲಿನ ವಿದ್ಯಾರ್ಥಿಗಳಿಂದ ಹಮ್ಮಿಕೊಂಡಿದ್ದ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಉಸ್ತುವಾರಿಯನ್ನು ಹಿರಿಯ ವಿದ್ಯಾರ್ಥಿಗಳಾದ ಬೋರೇಗೌಡ, ದೇವೇಗೌಡ, ಪವಿತ್ರ, ಲೋಕೇಶ್, ಸಿದ್ದೇಗೌಡ, ಶೀಲಾ, ಆಶಾ, ನವೀನಾ ಸೇರಿದಂತೆ ಹಲವರು ವಹಿಸಿಕೊಂಡಿದ್ದರು. ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಮೂರನೇ ಸಾಲಿನಲ್ಲಿ ವ್ಯಾಸಂಗ ಮಾಡಿದ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತಮ್ಮ ಗುರುಗಳಾದ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕುಲ ಸಚಿವ ಟಿ ಜವರೇಗೌಡ, ಬೀದರ್ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ ಅಖಿಲಾಂಡೇಶ್ವರಿ, ಸೂನಗನಹಳ್ಳಿ ಮುಖ್ಯ ಶಿಕ್ಷಕ ಪುಟ್ಟರಾಮರಾಜ ಅರಸ್, ತೊರೆಬೊಮ್ಮನಹಳ್ಳಿ ನಿವೃತ್ತ ಶಿಕ್ಷಕ ಬಿಎಲ್ ರಾಜ ಅರಸ್, ಯಡಗನಹಳ್ಳಿ ನಿವೃತ್ತ ಶಿಕ್ಷಕ ಈರೇಗೌಡ, ಮೈಸೂರು ನಿವೃತ್ತ ಶಿಕ್ಷಕ ಎಚ್ ಡಿ ಸುಭಾಷ್ ಚಂದ್ರ, ಮಂಡ್ಯ ನಿವೃತ್ತ ಶಿಕ್ಷಕ ಸಿಕೆ ರಾಜಣ್ಣ, ಕ್ಯಾತಘಟ್ಟ ಸರ್ಕಾರಿ ಪ್ರೌಢಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕ ಎಂ ಮಲ್ಲಯ್ಯ, ಮಂಡ್ಯ ಬೇಬಿ ಗ್ರಾಮದ ಹಿಂದಿ ಭಾಷಾ ಶಿಕ್ಷಕಿ ವೀಣಾ, ಬೊಪ್ಪಸಮುದ್ರ ಸರ್ಕಾರಿ ಪ್ರೌಢಶಾಲಾ ಸಹ ಶಿಕ್ಷಕ ಎಚ್ ಎಂ ಮಲ್ಲಿಕಾರ್ಜುನಯ್ಯ, ಶಿಕ್ಷಕ ಎಂ ಕೃಷ್ಣಮೂರ್ತಿಯವರನ್ನು ಸನ್ಮಾನಿಸಿ ಗೌರವಿಸಿದರು. ವೇದಿಕೆಯಲ್ಲಿ ಕ್ಯಾತಘಟ್ಟ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಎಚ್ಎಂ ರಮೇಶ್, ಎಸ್ಡಿಎಂಸಿ ಅಧ್ಯಕ್ಷ ಸಿದ್ದರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸ್ವಲ್ಪ ಯೌವನ ಆಗತಾನೆ ಕೆಲಸ ಸೇರಿ ಒಂದು ಐದಾರು ವರ್ಷಗಳಾಗಿತ್ತು. ಯುವಕರಿದ್ರಿ, ನಮ್ಮ ಸ್ಟ್ರಾಂಗ್ ಆಗಿದ್ದಂತ ರಾಜಣ್ಣ ಇದ್ರು, ಗೌರೇಗೌಡರು ಇದ್ರು, ನಮ್ಮ young and energetic dynamic character ಮಲೈನವರಿದ್ರು. ನಮ್ಮ ಮಲ್ಲಯ್ಯ ಹೇಳ್ತಿದ್ರು, ನಾವು ನಾಲ್ಕು ಜನ ಪಿಲ್ಲರ್ ಇದ್ದಾಗ ಕಣ ಕ್ಯಾತ್ಕಟ್ಟಲ್ಲಿ ಒಂದೊಂದು ಪಿಲ್ಲರ್ ಒಂದೊಂದು ವರ್ಷ ಆದ್ಮೇಲೆ ಬಿದ್ದೈತದೆ ಅಂತ ಹೇಳಿದ್ದ. ಅಂದ್ರೆ ಒಂದೊಂದು ವರ್ಷ ಆದ್ಮೇಲೆ ಎಲ್ರಿಗೂ ಒಟ್ಟಿಗೆ ರಿಟೈರ್.